ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ತೆ ಮತ್ತು ಸ್ವಾಗತ surat Naagu kannada ಯೂಟ್ಯೂಬ್ ಚಾನಲ್ಗೆ. ಇವತ್ತು ನೀವೆಲ್ಲ ನೋಡ್ತಾ ಇರೋದು ಫ್ಯಾನ್ಸಿ ಸೀರೆ ಕಲೆಕ್ಷನ್. ಖಂಡಿತ ಇವೆಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಕೊಡುವಂತಹ ಕಲೆಕ್ಷನ್. ಇಲ್ಲಿ ಮಿನಿಮಮ್ ಆರ್ಡರ್ ಬಂದು ಐದು ಸಾವಿರ ರೂಪಾಯಿ ಇರುತ್ತೆ. ಹತ್ತು ಸಾವಿರ ಮೇಲ್ಪಟ್ಟು ತಗೊಂಡಿದ್ದವರಿಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾರೆ. ಇಡೀ ಕರ್ನಾಟಕ ಎಲ್ಲ ಕಡೆ ಕೂಡ ಸಪ್ಲೈ ಇದೆ. ಶಿವಮೊಗ್ಗದಿಂದ ಇವರಿಗೆ ತುಂಬ ಜಾಸ್ತಿ ಜಾಸ್ತಿ ಕಸ್ಟಮರ್ಸ್ ಇದ್ದಾರೆ. ಈಗ ನೋಡ್ತಾ ಇರುವ ಕಲೆಕ್ಷನ್ ಈ ವಿಡಿಯೋದಲ್ಲಿ ಬರೀ ಇನ್ನೂರ ಐವತ್ತು ರೂಪಾಯಿದಿಂದ ಹಿಡ್ಕೊಂಡು ನೈನ್ ಹಂಡ್ರೆಡ್ ಮಧ್ಯದಲ್ಲಿರುವ ಕಲೆಕ್ಷನ್ಸ್ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ನೀವು ಕಲೆಕ್ಷನ್ ನೋಡ್ರಿ, ಅದಕ್ಕೆ ಸಂಬಂಧಪಟ್ಟಿರುವ ಡಿಸೈನ್ ಆ್ಯಂಡ್ ಕಲರ್ ಚಾರ್ಟ್ ನೋಡಿ, ಎಲ್ಲ ಡೀಟೇಲ್ಸ್ ನಾನು ಕೊಡ್ತೀನಿ. ಸೊ ಅದಕ್ಕೆ ಮೊದಲು ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ. ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರಕ್ಕೆ. ಇದು ಸೂರತ್ ಪಕ್ಕಾ ಲೋಕಲ್ ಚಾನಲ್. ನಮ್ಮ ಚಾನಲ್ ಕಡೆ ಬರೋ ಎಲ್ಲ ವೀಡಿಯೋಸ್ ಕೂಡ ಸೂರತ್ ಮಹಾನಗರದಿಂದನೇ ಇರುತ್ತೆ. ಬಟ್ಟೆ ಬಿಸ್ನೆಸ್ ಮಾಡೋರು ನೀವು ಆರಾಮಾಗಿ ನಮ್ಮ ಚಾನಲ್ ನೋಡಿ ಫ್ಯಾಕ್ಟ್ರಿ ರೇಟ್ಗೆ ನೀವು ಖರೀದಿಸಬಹುದು, ಫ್ಯಾಕ್ಟ್ರಿ ರೇಟ್ಗೆ ಖರೀದಿಸಬಹುದು. ಇವೆಲ್ಲ ಕೂಡ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್. ಕೆಲವೊಂದು ಡೋಲಾ ಸಿಲ್ಕ್ ಇದೆ, ಮುಗ್ಧಾ ಸಿಲ್ಕ್ ಇದೆ, ಆರ್ಟ್ ಸಿಲ್ಕ್ ಇದೆ. ಓಕೆ, ಇದು six thirty cut with blouse ಸಮೇತ ಬರುತ್ತೆ ನೋಡಿ. ಆಲ್ ಓವರ್ ಎಂಟೈರ್ ಬಾಡಿದಲ್ಲಿ ಈ ಥರ ಕಲೆಕ್ಷನ್ ಬರುತ್ತೆ. ಫ್ಲವರ್ ಪ್ಯಾಟ್ರನ್, ಹೊಸ ಹೊಸ ಡಿಸೈನ್ಸ್ ಬಂದಿದೆ. ಆದಂಗೆ ಇದು ಸೂರತ್ ಮಹಾನಗರದಲ್ಲಿ ಸೌತ್ ಇಂಡಿಯನ್ ಕಲೆಕ್ಷನ್ಗಾಗಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ ಭವಾನಿ ಫ್ಯಾಷನ್ ಕಡೆಯಿಂದ ವಿಡಿಯೋ. ಇಲ್ಲಿ ನಿಮಗೆ ಭಾಷೆ ಪ್ರಾಬ್ಲಮ್ ಏನೂ ಇರುವುದಿಲ್ಲ, ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಬೋದು. ಈಗ ನೋಡ್ತಾ ಇರುವ ಈ ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಒಪ್ಪಿಗೆ ಆದರೆ ಅದು ಸ್ಕ್ರೀನ್ಶಾಟ್ ತೆಗೆದು ವಿಡಿಯೋ ಮೇಲಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಕೂಡ ಆರ್ಡರ್ ಮಾಡ್ಬೋದು. ಇಲ್ಲ ನಾವು ಮಾತಾಡಬೇಕು ಅಂತ ಅನ್ಕೊಂಡಿದ್ರೆ ಕೂಡ ಮಾತಾಡಿ ನೀವು ಆರ್ಡರ್ ಕೊಡ್ಬೋದು. ಗ್ಯಾರಂಟಿ ಕಂಪನಿ, ನೀವು ಯಾವುದು ಚೂಸ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ, ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ಆ ಥರ ಫ್ಯಾಕ್ಟ್ರಿ ಔಟ್ಲೆಟು ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಮಾತ್ರನೇ ನಮ್ಮ ಚಾನಲ್ ಕಡೆಯಿಂದ ಬರುತ್ತೆ. ನೆಕ್ಸ್ಟ್ ಸಿಲ್ಕ್ ಸೀರೆ ನೋಡ್ತಾ ಇದ್ದೀರಲ್ಲ, ಇದು ಬರೀ ಟೂ ಡಬಲ್ ನೈನ್, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ರೂಪಾಯಿ ಕಮ್ಮಿ ಮುನ್ನೂರು ರೂಪಾಯಿಗೆ. ಇನ್ನು ಇನ್ನೊಂದು ವಿಷಯ, ಇಲ್ಲಿ ಭವಾನಿ ಫ್ಯಾಷನ್ದಲ್ಲಿ ನೀವು ಶಾಪಿಂಗ್ ಮಾಡಿದರೆ ಜಿ ಎಸ್ ಟಿ ಇರೋದಿಲ್ಲ, ಜಿ ಎಸ್ ಟಿ ಚಾರ್ಜ್ ಇರೋದಿಲ್ಲ.
Okay, G S T offer ಇರುತ್ತೆ, ಜಿ ಎಸ್ ಟಿ ಚಾರ್ಜ್ ಮಾಡೋದಿಲ್ಲ ಇವರು. ನೋಡಿ, ಎಂಟೈರ್ ಕಲರ್ದಲ್ಲಿ ಆ ಬಾಡಿದಲ್ಲಿ ಈ ಥರ ಬರುತ್ತೆ, ಲೈಟ್ ಕಲರ್. ಇದಕ್ಕೆ ಸಂಬಂಧಪಟ್ಟಿರುವ ಚಾರ್ಟ್, ಡಿಸೈನ್, ಕಲರ್ ಚಾರ್ಟ್ ನೋಡಿ. Bhavani fashion genuine company. ನೀವು ಏನು ನೋಡಿದರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ, ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಸೌತ್ ಇಂಡಿಯಾದಲ್ಲಿ ಕಸ್ಟಮರ್ಸ್ ಇವರಿಗಿದ್ದಾರೆ. ಶಿವಮೊಗ್ಗದಿಂದ ಅಂತಂದರೆ ತುಂಬ ತುಂಬಾ ಕಸ್ಟಮರ್ಸ್ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಲೈಟ್ ಕಲರ್ದಲ್ಲಿ ಬಂದಿರುವ ಅರ್ಶಿಣ ಬಣ್ಣ ರೇಷ್ಮೆ ಸೀರೆ, ಸಿಲ್ವರ್ ಪ್ಯಾಟ್ರನ್, ಸಿಲ್ವರ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಬಂದಿದೆ. ಇದು ಆಲ್ ಓವರ್ದಲ್ಲಿ ಶೈನಿಂಗ್ ಕೂಡ ತುಂಬ ಇದೆ. ಇದು ತ್ರೀ ಡಬಲ್ ನೈನ್ ರುಪೀಸ್. ಇವೆಲ್ಲ ಕೂಡ ನೀವು ಆರಾಮಾಗಿ ಅಲ್ಲಿ ಡಬಲ್ ರೇಟ್ಗೆ ಆರಾಮಾಗಿ ಮಾಡ್ಕೋಬೋದು, ಮಾರ್ಕೋಬೋದು. ಡಬಲ್ ರೇಟ್ ಖಂಡಿತ ಸಿಗುತ್ತೆ. ಇದಕ್ಕೆ ನಿಮಗೆ ಒಂದು ಬಾಕ್ಸ್ ಬೇಕು ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದರೆ ಬಾಕ್ಸಲ್ಲಿ ಕೂಡ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ಬಾಕ್ಸಲ್ಲಿ ಪ್ಯಾಕಿಂಗ್ ಮಾಡೋದಕ್ಕೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಖರ್ಚಾಗತ್ತೆ. ಸೊ ನಿಮಗೆ ಹೆಂಗೆ ಅನುಕೂಲವಾಗಿದರೆ ಹಂಗೆ ಆರ್ಡರ್ ಮಾಡಿ ತಗೋಬೋದು. ಒಳ್ಳೆ ಕಂಪನಿ. ಈ ಡಿಸೈನ್ಗೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟ್ ಈ ಥರ ನಾಲ್ಕು ಪೀಸ್ ಸೆಟ್ಟು ಬರುತ್ತೆ. ಇಲ್ಲಿ ಬರೀ ಸೆಟ್ ಅಂತಂದರೆ ನಾಲ್ಕು ಪೀಸ್ ನಾಲ್ಕು ಪೀಸ್ ಸೆಟ್ಟು ಮಾತ್ರನೇ ಇರುತ್ತೆ. ಆರು ಪೀಸು, ಎಂಟು ಪೀಸು, ಹತ್ತು ಪೀಸು ಆ ಥರ ಏನಿರೋದಿಲ್ಲ. ನೆಕ್ಸ್ಟ್ ಕಲೆಕ್ಷನ್ ಡಿಜಿಟಲ್ ಪ್ಯಾಟ್ರನ್ದಲ್ಲಿ ಇದು two ninety nine rupees. Flower ಪ್ಯಾಟ್ರನ್ದಲ್ಲಿ ಬಂದಿದೆ. ಪಾ ಪಲ್ಲುಗೆ ಟಸಲ್ಸ್ ಕೊಟ್ಟಿದ್ದಾರೆ, ಫ್ಯಾನ್ಸಿ ಟಸಲ್ಸ್ ಕೊಟ್ಟಿದ್ದಾರೆ. ಸೊ ಭಯಪಡಬೇಡ, ಜಲ್ದಿ ಆರ್ಡರ್ ಮಾಡಿ. ಸಂಕ್ರಾಂತಿ ಹಬ್ಬ ತುಂಬ ರಶ್ ಆಗಿರುತ್ತೆ, ಕ್ರೌಡ್ ಆಗಿರುತ್ತೆ, ಟ್ರಾನ್ಸ್ಪೋರ್ಟ್ಸ್ ಕೂಡ. ಬೇಗ ಆರ್ಡರ್ ಮಾಡಿ. ಇವತ್ತು ಆರ್ಡರ್ ಮಾಡಿದ್ದೀರಾ ಅಂತಂದರೆ ಸೆವೆನ್ ಡೇಸ್ದಲ್ಲಿ ನಿಮ್ಮ ಮಾಲ್, ನಿಮ್ಮ ಸೀರೆ ನಿಮ್ಮ ಮನೆಗೆ ಬರುತ್ತೆ. ಹತ್ತು ಸಾವಿರ ಮೇಲ್ಪಟ್ಟು ತಗೊಂಡಿದ್ದವರಿಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇಲ್ಲಿ ಸಿಗುತ್ತೆ. ನೀವು ಯಾವುದು ಸೆಲೆಕ್ಷನ್ ಮಾಡಿಕೊಂಡಿದ್ರೆ ಅದೇ ಬರುತ್ತೆ. ಸೂರತ್ ಬಂದರೆ ವಿಸಿಟ್ ಮಾಡಿ. ಈ ಡಿಸೈನ್ಗೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟ್ ನೋಡಿ. ಸೂರತ್ ಬಂದರೆ ಖಂಡಿತ ವಿಸಿಟ್ ಮಾಡಿ. ಫುಲ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ದಲ್ಲಿ ಕೊಡ್ತೀನಿ. ಬರೋಕೆ ಆಗಲ್ಲ ಅಂತೀರ, ಮನೆಯಲ್ಲಿ ಕುಂತ್ಕೊಂಡು ಆರಾಮಾಗಿ ವಾಟ್ಸಪ್ ವೀಡಿಯೋ ಕಾಲ್ ಮೂಲಕವಾಗಿ, ವಾಟ್ಸಪ್ ಫೋಟೋದಲ್ಲಿ ಆಗಲಿ ನೀವು ಸೆಲೆಕ್ಷನ್ ಮಾಡ್ಕೋಬೋದು. ಈ ಥರ ನಾಲ್ಕು ಪೀಸ್ ಸೆಟ್, ಆರು ಪೀಸ್ ಸೆಟ್ ಮಾಡ್ದಂಗಿದ್ದಾರೆ ಇದರಲ್ಲಿ. ಇದಕ್ಕೆ ಸಂಬಂಧಪಟ್ಟ ಫೈವ್ ಪೀಸ್ ಸೆಟ್ ಇದು. ಇದಕ್ಕೆ ಸಂಬಂಧಪಟ್ಟಿರುವ ಡಿಸೈನು, ಕಲರ್ ನೋಡಿದ್ದೀರಾ. ಮನೆಯಲ್ಲಿ ಕುಂತ್ಕೊಂಡು ಆರಾಮಾಗಿ ಆನ್ಲೈನ್ ಆರ್ಡರ್ ಮಾಡಿ. ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಗ್ಯಾರಂಟಿ ಶಾಪು. ಒಂದು ಫ್ಯಾಕ್ಟ್ರಿನ ಹತ್ತು ಇಪ್ಪತ್ತು ನಿಮಿಷದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಕೇವಲ ಕೆಲವೊಂದು ಶಾಂಪಲ್ಸ್ ತೋರಿಸ್ತಾ ಇದ್ದೀನಿ. ಮತ್ತಿಷ್ಟು ಕಲೆಕ್ಷನ್ಗಾಗಿ ವಾಟ್ಸಪ್ ಮಾಡಿ, ನಿಮಗೆ ಎಲ್ಲ ಡಿಸೈನ್ ಪಿ ಡಿ ಎಫ್ ರೂಪದಲ್ಲಿ ಬರುತ್ತೆ. ನೆಕ್ಸ್ಟು ಸಿಲ್ಕ್ ಸೀರೆ, ಸಿಲ್ಕ್ ಬ್ಲೌಸ್ ಕಡೆದಿಂದ ಸಿಲ್ಕ್ ಬ್ಲೌಸು ಸಪ್ರೇಟ್ ಬಂದಿದೆ. ಎಲ್ಲ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಆಲ್ ಓವರ್ದಲ್ಲಿ ಈ ಥರ ಇದೆ. ಕಾಪರ್ ಕಾಂಬಿನೇಷನ್ದಲ್ಲಿ ಬಂದಿರುವ ಸೀರೆ ಇದು. ತುಂಬ ಸಿಕ್ಸ್ ತರ್ಟಿ ಲೆಂತ್ ಖಂಡಿತ ಇರುತ್ತೆ. ನೀವು ಅಳತೆ ಕೂಡ ಮಾಡ್ಕೋಬೋದು. ಇವರೆಲ್ಲ ಕೂಡ ಎಂಟೈರ್ ಬಾಡಿ ಹೆಂಗಿದೆ, ಪಲ್ಲು ಹೆಂಗಿದೆ, ಮೇಲೆ ಹೆಂಗಿದೆ, ಮೇಲೆ ಬಾರ್ಡರ್ ಹೆಂಗಿದೆ ಎಂಬುದು ಎಲ್ಲ ಕೂಡ ತೋರಿಸ್ತಾ ಇದ್ದಾರೆ. ಆದರೆ ಇದರ ಸ್ಪೆಷಲ್ ಏನು ಅಂತಂದರೆ ಬ್ಲೌಸ್ ಪೀಸ್ ಸಪ್ರೇಟ್ ಬರುತ್ತೆ. ಬ್ಲೌಸ್ ಪೀಸ್ ಕೂಡ ಆಫ್ ಪಟ್ಟುದಲ್ಲಿ ಮಾಡಿರುವ ವರ್ಕ್ ಸೀರೆ, ವರ್ಕ್ ವರ್ಕ್ ಬ್ಲೌಸ್ ಕಡೆಯಿಂದ ಬರುತ್ತೆ. ಇದರಲ್ಲಿ ಡಿಸೈನ್ಸ್ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾರೆ. ಟೆನ್ ತೌಸಂಡ್ ಅಬೋವ್ ಯಾರಾದರೂ ಖರೀದಿ ಮಾಡಿದ್ದೀರಾ ಅಂತಂದರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾರೆ. ಒಂದು ಟ್ವೆಂಟಿ ಪರ್ಸೆಂಟ್ ಮುಂಚಿತವಾಗಿ ಪೇ ಮಾಡಿ ಉಳಿದಿರುವ ಅಮೌಂಟ್ ಸೀರೆ ನಿಮ್ಮ ಮನೆಗೆ ಬಂದ ನಂತರ ಬಿಡಿಸ್ಕೋಬೋದು. ಆ ಥರ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ. ಇನ್ನು ಫಾರಿನ್ ಕಂಟ್ರೀಸ್ ಕೂಡ ಡೆಲಿವರಿ ಇರುತ್ತೆ ಇಲ್ಲಿಂದ. ಫಾರಿನ್ ಫಾರಿನ್ ಕಂಟ್ರೀಸ್ಗೆ ಆರ್ಡರ್ಗಾಗಿ ವಿಡಿಯೋ ಮೇಲಿರುವ ನಂಬರ್ಗೆ ಪ್ಲಸ್ ನೈನ್ ಒನ್ ಆ್ಯಡ್ ಮಾಡಿ. ಇದು ಡೋಲಾ ಸಿಲ್ಕ್ದಲ್ಲಿ ಬಂದಿರುವ ಕಲೆಕ್ಷನ್ಸ್. ಇದು ಕಲರ್ ಕಾಂಬಿನೇಷನ್ ಮಾತ್ರ ತುಂಬ ಸೂಪರ್ ಆಗಿದೆ. ರೇಟ್ ಕೂಡ ಅದೇ ಥರ ಇರುತ್ತೆ. ಇದು ಬಂದು ಬ್ಲೌಸ್ ಪೀಸ್, ಇದು ವಿತ್ ಬ್ಲೌಸ್ ಸೀರೆ. ಇದು ನೋಡಿ, ಶೈನಿಂಗ್ ಕೂಡ ಅದೇ ಥರ ಇರುತ್ತೆ. ಕಲರ್ ಗ್ಯಾರಂಟಿ ಇರುತ್ತೆ, ಕಲರ್ ಹೋಗೋದಿಲ್ಲ, ಕಲರ್ ಕೂಡ ಗ್ಯಾರಂಟಿ ಇರುತ್ತೆ. ನೀವು ತಗೊಂಡಿರುವ ಸ್ಟಾಕಲ್ಲಿ ಸೀರೆದಲ್ಲಿ ಯಾವುದಾದ್ರೂ ನಿಮಗೆ ಸೇಲ್ ಆಗಲಿಲ್ಲ ಅಂತಂದರೆ ಸೆಟ್ ಟು ಸೆಟ್ ಎಕ್ಸ್ಚೇಂಜ್ ಮಾಡ್ಕೋಬೋದು. ಆರು ತಿಂಗಳವರೆಗೆ ಕೂಡ ಎಕ್ಸ್ಚೇಂಜ್ ಆಫರೇ ಇರುತ್ತೆ. ನೆಕ್ಸ್ಟ್ ಕಲೆಕ್ಷನ್ ಇನ್ನೊಂದು ಡೋಲಾದಲ್ಲಿ ಬಂದಿದೆ. ಎಂಟೈರ್ ಬಾಡಿದಲ್ಲಿ ದೊಡ್ಡ ದೊಡ್ಡ ನಕ್ಷತ್ರ ಕೊಟ್ಟಿದ್ದಾರೆ, ಸಿಲ್ವರ್ ಕಾಂಬಿನೇಷನ್ ವಿತ್ ಬ್ಲೌಸು. ಇದಕ್ಕೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟ್ ಕೂಡ ನಾವು ನೋಡ್ಬೋದು. ಇಲ್ಲಿ daily wear sarees, silk sarees, cotton sarees ಎಲ್ಲ ಟ್ರೆಂಡಿಂಗ್ದಲ್ಲಿ ಸೀರೆ ಇಲ್ಲಿ ಅವೈಲೇಬಲ್ ಇರುತ್ತೆ ನಿಮಗೆ. ಒಮ್ಮೆ ಕಾಲ್ ಮಾಡಿ ಮಾತಾಡಿ. ಈಗ ಈ ವಿಡಿಯೋದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಾವು ಡೋಲಾ ಸಿಲ್ಕ್ ಸೀರೆ ತೋರಿಸ್ತಾ ಇದ್ದೀವಿ. ಡೋಲಾ ಕಾಂಬಿನೇಷನ್ದಲ್ಲಿ ಬಂದಿರುವ ಕಲೆಕ್ಷನ್ ಇದು. ಅರ್ಶಿಣ ಬಣ್ಣ, ಹಲ್ದಿ ಫಂಕ್ಷನ್ ಕೂಡ ತುಂಬ ಸೂಪರಾಗಿರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ಇದು ಇದರಲ್ಲಿ ಕೂಡ ಫೋರ್ ಪೀಸ್ ಸೆಟ್ ಇರುತ್ತೆ. ಫೋರ್ ಪೀಸ್ ಸೆಟ್ ಇರುತ್ತೆ. ಖಂಡಿತ ಫೋರ್ ಪೀಸ್ ತಗೋಬೇಕಾಗತ್ತೆ. ಸಿಂಗಿಲ್ ಪೀಸ್ ಸಿಗೋದಿಲ್ಲ. ಸಿಂಗಿಲ್ ಪೀಸ್ಗಾಗಿ ಯಾರು ಕಾಲ್ ಮಾಡಬೇಡ್ರಿ. ಇಲ್ಲಿ ಎಲ್ಲ ಕೂಡ ಹೋಲ್ಸೇಲ್ ಶಾಪ್ ಇದು. ನಿಮಗೆ ಹೋಲ್ಸೇಲ್ ರೇಟಿಗೆ ಸಿಗುತ್ತೆ. ಬೆಂಗಳೂರು, ಮೈಸೂರುಕ್ಕಿಂತ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಫ್ಯಾಕ್ಟ್ರಿದಿಂದ ನೇರವಾಗಿ ನಿಮ್ಮ ಮನೆಗೆ ಸಿಗುತ್ತೆ. ಸೊ ಬಿಸ್ನೆಸ್ ಮಾಡೋರ್ಕೋಸ್ಕರವಾಗೇ ಇವು ಈ ವಿಡಿಯೋ. ಅಷ್ಟೇ ಆಗಲಿ, ಮನೆಯಲ್ಲಿ ತಗೊಳ್ಳೋರ್ಕೋಸ್ಕರ, ಸಿಂಗಿಲ್ ಪೀಸ್ಗಾಗಿ ಅಲ್ಲ. ಇನ್ನೊಂದು ಕಲೆಕ್ಷನ್ ನೋಡಿ. ಇದು ಪಲ್ಲು. ಪಲ್ಲು ಕೂಡ ತುಂಬ ಶೈನಿಂಗ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಸಿಲ್ವರ್ ಕಾಂಬಿನೇಷನ್ದಲ್ಲಿ ಕೊಟ್ಟಿದ್ದಾರೆ. ಆಲ್ ಓವರ್ದಲ್ಲಿ ಎಲೆ ಪ್ಯಾಟ್ರನ್ದಲ್ಲಿ ಬಂದಿದೆ. ಬಾರ್ಡರ್ ಸಿಲ್ವರ್ ಕಾಂಬಿನೇಷನ್ದಲ್ಲಿದೆ. ಬ್ಲೌಸ್ ಪೀಸ್ ಬಂದು ನೋಡೋಣ. ಇವೆಲ್ಲ ಕೂಡ ನಿಮಗೆ ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಲಾಭ ಕೊಡುತ್ತೆ. ಸೊ ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ಬ್ಲೌಸ್ ಮೇಲೆ ಕೂಡ ಬುಟ್ಟೀಸ್ ಕೊಟ್ಟಿದ್ದಾರೆ. ಹ್ಯಾಂಡ್ಸ್ಗೆ ಬಂದು ವರ್ಕ್ ಕೊಟ್ಟಿದ್ದಾರೆ. ಇವೆಲ್ಲ ನಿಮಗೆ ಫ್ಯಾಕ್ಟ್ರಿ ರೇಟಿಗೆ ಸಿಗುತ್ತೆ. ಭಯಪಡಬೇಕಾಗಿರುವ ಕೆಲಸ ಇಲ್ಲ. ವಾಟ್ಸಪ್ ವೀಡಿಯೋ ಕಾಲ್ದಿಂದ ಸೆಲೆಕ್ಷನ್ ಮಾಡ್ಕೋಬೋದು. ಕನ್ನಡ ಸ್ಟಾಫ್ ಇದ್ದಾರೆ, ಕನ್ನಡ ಮಾತಾಡ್ತಾರೆ. ತೆಲುಗು, ಹಿಂದಿ, ಇಂಗ್ಲೀಷ್, ಇಂಟರ್ನ್ಯಾಷನಲ್ ಶಿಪ್ಪಿಂಗಾಗಿ ಇಂಟರ್ನ್ಯಾಷನಲ್ಗಾಗಿ ಡೆಲಿವರಿ ಕೂಡ ಕೊಡ್ತಾರೆ. ಅದಕ್ಕಾಗಿ ನಂಬರ್ ಮೇಲೆ, ವಿಡಿಯೋ ಮೇಲಿರುವ ನಂಬರ್ಗೆ ಪ್ಲಸ್ ನೈನ್ ಒನ್ ಆ್ಯಡ್ ಮಾಡಿ ನೀವು ವಾಟ್ಸಪ್ದಲ್ಲಿ ಮೆಸೇಜ್ ಮಾಡ್ಬೋದು. ಇದು ಸಿಕ್ಸ್ ಪೀಸ್ ಸೆಟ್, ಆರು ಪೀಸ್ ಸೆಟ್, ಎಂಟು ಪೀಸ್ ಸೆಟ್, ಸಾರಿ ಇದು ಎಂಟು ಪೀಸ್ ಸೆಟ್. ಕ್ಲಾತ್ ಕೂಡ ತುಂಬ ಚೆನ್ನಾಗಾಗಿದೆ, ತೆಳ್ಳಕ್ಕಿರುತ್ತೆ, ಮೆತ್ತಕ್ಕಿರುತ್ತೆ. ನೆಕ್ಸ್ಟ್ Shining combination cut work ಬಾರ್ಡರ್ದಲ್ಲಿ ಬಂದಿರುವ ಕಲೆಕ್ಷನ್. ಬರೀ ತ್ರೀ ನೈಂಟಿ ನೈನ್ ರುಪೀಸ್ ಇದು, ಬರೀ three ninety nine rupees. Silver combination super ಆಗಿದೆ. ಇದರ ಬಾರ್ಡರ್ದಿಂದಾನೇ ನೀವು ಆರಾಮಾಗಿ ಸೇಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಬಾರ್ಡರ್. ಸುಮ್ಮನೆ ಬಾರ್ಡರ್ ತೋರಿಸಿದರೆ ಸಾಕು, ಆಟೋಮ್ಯಾಟಿಕ್ ಸೇಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇದು ಕಲೆಕ್ಷನು. ಶೈನಿಂಗ್ ಕೂಡ ಅದೇ ಥರ ಇದೆ, ತೆಳ್ಳಕ್ಕಾಗಿದೆ. ಇವೆಲ್ಲ ಕೂಡ ವೀವಿಂಗ್ ಪ್ರಿಂಟೆಡ್ ಕಲೆಕ್ಷನ್ ಅಲ್ಲ, ಇವೆಲ್ಲ ಕೂಡ ವೀವಿಂಗ್ ಜರಿ ಕಲೆಕ್ಷನ್ಸ್ ಅಂತ. ಸೆಟ್ ಟು ಸೆಟ್ ಪರ್ಚೇಸ್ ಮಾಡಬೇಕಾಗತ್ತೆ. ಇವತ್ತು ಆರ್ಡರ್ ಕೊಟ್ಟಿದ್ದೀರಾ ಅಂತಂದರೆ ಸೆವೆನ್ ಡೇಸ್ದಲ್ಲಿ ನಿಮ್ಮ ಮನೆಗೆ ಬರುತ್ತೆ. ಇದು surat Naagu kannada ಯೂಟ್ಯೂಬ್ ಚಾನಲ್ ಕಡೆಯಿಂದ ಇವತ್ತು ನಮ್ಮ ಚಾನಲ್ ಭವಾನಿ ಫ್ಯಾಷನ್ ಶಾಪ್ ಕಡೆಯಿಂದ, ಹೋಲ್ಸೇಲ್ ಶಾಪ್ ಕಡೆಯಿಂದ ರೇಷ್ಮೆ ಸೀರೆ, ಡೋಲಾ ಸಿಲ್ಕ್ ಸೀರೆ ವಿಡಿಯೋ ತೋರಿಸ್ತಾ ಇದ್ದೀವಿ. ಇನ್ನು ನಿಮ್ಮಲ್ಲಿ ಯಾರಾದರೂ ಬಟ್ಟೆ ಬಿಸ್ನೆಸ್ ಶುರು ಮಾಡಬೇಕಂತ ಅನ್ಕೊಂಡಿದ್ದೀರಾ, ಇಲ್ಲ ಆಲ್ರೆಡಿ ಮಾರ್ತಾ ಇದ್ದೀರಾ ಅಂತಂದರೆ Surat one of the best ಅಂತ. ಯಾಕೆ ಅಂತಂದರೆ ಸೂರತದಲ್ಲಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರೆ, ಫ್ಯಾಕ್ಟ್ರಿ ಔಟ್ಲೆಟ್ಸ್ ಇರ್ತಾರೆ, ಕಂಪನಿ ಇರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಲ್ಲೇ ಇರುತ್ತೆ. ಇಡೀ ಕರ್ನಾಟಕ ಮಾತ್ರನೇ ಅಲ್ಲ, ಇಂಡಿಯಾ ಲೆವೆಲ್ದಲ್ಲಿ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಸೂರತ್ ಅತಿ ದೊಡ್ಡ ಸೀರೆಗಳೇ ಮಾರ್ಕೆಟ್ ಆಗಿರುತ್ತೆ. ಬೆಂಗಳೂರು ಕೂಡ ಇಲ್ಲಿಂದನೇ ಸಪ್ಲೈ ಮಾಡ್ತಾರೆ. ಎಷ್ಟೋ ಜನ ಬಿಸ್ನೆಸ್ ಮಾಡೋ ಪರ್ಸನ್ಸ್ ತಿಂಗಳಕ್ಕೊಮ್ಮೆ ಸೂರತ್ ಬಂದು ತಗೊಂಡೋಗ್ತಾರೆ, ಕೆಲವೊಬ್ಬರು ಆನ್ಲೈನ್ ಆರ್ಡರ್ ಮಾಡ್ತಾರೆ. ಸೊ ಅಂಥದ್ದು ನೀವು ಕೂಡ ಮನೆಯಲ್ಲಿ ಕುಂತ್ಕೊಂಡು ಆರಾಮಾಗಿ ನಮ್ಮ surat Naagu kannada ಯೂಟ್ಯೂಬ್ ಚಾನಲ್ ನೋಡಿ ಆರಾಮಾಗಿ ನೀವು ಆರ್ಡರ್ ಮಾಡ್ಬೋದು. ಸೂರತ್ಗೆ ಒಂದು ಎರಡು ಲಕ್ಷ ಮೂರು ಲಕ್ಷ ಇದೆ ಅಂತಂದರೆ ಬನ್ನಿ, ಅಷ್ಟಿಲ್ಲ ಬರೀ ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿದಿಂದ ಒಂದು ಸಣ್ಣದಾಗಿ ನಾವು ಮನೆಯಲ್ಲಿ ಬಿಸ್ನೆಸ್ ಮಾಡಬೇಕಂತ ಅನ್ಕೊಂಡಿದ್ದೀವಿ ಅಂತಂದರೆ ನಮ್ಮ ಚಾನಲ್ ನೋಡಿ ನೀವು ಆನ್ಲೈನ್ದಲ್ಲಿ ಆರ್ಡರ್ ಕೊಡ್ಬೋದು. ನೀವು ಯಾವುದು ಸೆಲೆಕ್ಷನ್ ಮಾಡಿಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಬರುತ್ತೆ, ಭಯಪಡಬೇಕಾಗಿರುವ ಅವಶ್ಯಕತೆ ಏನಿಲ್ಲ. ಇದು ಇನ್ನೂ ನಿಮಗೆ ಏನಾದರೂ ಡೌಟ್ ಇದ್ದರೆ ನಮ್ಮ ಜೊತೆ ಕೂಡ ಮಾತಾಡ್ಬೋದು. Nine two six five two three nine zero double three ಅಂತ ನಮ್ಮ ನಂಬರು. ಇಲ್ಲ ಅಂತಂದರೆ ವಾಟ್ಸ್ ಇಲ್ಲ ಅಂತಂದರೆ ವೀಡಿಯೋ ಕೆಳಗಡೆ ಒಂದು ಕಾಮೆಂಟ್ ಮಾಡಿ, ಖಂಡಿತ ನಾವು ರಿಪ್ಲೈ ಮಾಡ್ತೀವಿ. ನಮ್ಮ ಉದ್ದೇಶ ಒಂದೇ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅಂತಲ್ಲ. ಸೊ ಯಾರಾದರೂ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಫ್ಯಾಕ್ಟ್ರಿ ರೇಟ್ಗೆ ಸೀರೆ ಸಿಗಂತಹ ದೊಡ್ಡ ದೊಡ್ಡ ಸೂರತ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ನ ನಮ್ಮ ಚಾನಲ್ ಮೂಲಕವಾಗಿ ನಾವು ಪರಿಚಯ ಮಾಡಿಸ್ತಾ ಇದ್ದೀವಿ. ಸೊ ನೀವು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು. ಇನ್ನು ಯಾರಾದರೂ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ತದನಂತರ ಆಲ್ ಎನ್ನುವುದನ್ನು ಕ್ಲಿಕ್ ಮಾಡಿ. ಹೊಸ ಹೊಸ ವೀಡಿಯೋಸ್ ನಿಮಗೆಲ್ಲ ಕೂಡ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ನೆಕ್ಸ್ಟ್ ಒಂದು ಕಲೆಕ್ಷನ್, ಇದು ಸಿಲ್ಕ್ ಸೀರೆಗಳ ಮಹಾಸಾಗರ ಇದ್ದಂಗೆ. ಎಷ್ಟು ತೋರಿಸ್ತಾ ಇದ್ದರೆ ಕೂಡ ಡಿಸೈನ್ ಕಮ್ಮಿ ಬರುತ್ತೆ, ಕಲರ್ಸ್ ಕಮ್ಮಿ ಬರುತ್ತೆ. ಒಂದು ಡಿಸೈನ್ ಇನ್ನೊಂದು ಡಿಸೈನ್ಗೆ ಕಂಪೇರ್ ಇರೋದಿಲ್ಲ, ಸಿಮಿಲಾರ್ ಇರೋದಿಲ್ಲ, ಅಷ್ಟು ಜಿ ಡಿಸೈನ್ ಇಲ್ಲಿ ಇರುತ್ತೆ. ಪ್ರತಿ ದಿವಸ ಕೂಡ ಇವರು ಏನಿಲ್ಲ ಅಂತಂದರೆ ಕೂಡ ರೇಷ್ಮೆ ಸೀರೆದಲ್ಲಿ ನೂರು ಟು ನೂರ ಐವತ್ತರಲ್ಲಿ ಹೊಸ ಹೊಸ ಡಿಸೈನ್ದಲ್ಲಿ ಕಲೆಕ್ಷನ್ಸ್ ತಯಾರು ಮಾಡಿಸ್ತಾರೆ. ಸೊ ನೀವು ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ಈ ಸಂಕ್ರಾಂತಿ ಹಬ್ಬಕ್ಕೆ surat Naagu kannada ಯೂಟ್ಯೂಬ್ ಚಾನಲ್ ನೋಡಿ ಫ್ಯಾಕ್ಟ್ರಿ ಕಡೆಯಿಂದ ಆರ್ಡರ್ ಮಾಡಿ ಲಾಭ ಗಳಿಸಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗುವವರೆಗೆ ಧನ್ಯವಾದ.